Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ನಾನು ಚಿಕನ್ ಪಲಾವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡುವ ವಿಧಾನನ ನೋಡೋಣ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಮತ್ತು ಕೊನೆವರೆಗೂ ನೋಡಿದ್ರಷ್ಟೇ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಒಬ್ಬೊಬ್ಬರು ಮಾಡೋ ರೀತಿಯೇ ಒಂದೊಂದು ಥರ ಇರುತ್ತೆ. ಬನ್ನಿ ಈಗ ಸ್ವಲ್ಪ ಚಿಕನ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. 1 kg chicken ಇದೆ ಇದರಲ್ಲಿ. ಇದಕ್ಕೆ ನಾನು ಒಂದು 3 ಸ್ಪೂನಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ. ಮತ್ತು ಅದು ಎಷ್ಟು ಮಾಂಸ ಇದೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ರುಚಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ ಮತ್ತು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಅದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಬಿಡ್ತೀನಿ ನೋಡಿ. ತುಂಬ ಈ ರೀತಿ ಮಾಡೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಚಿಕನ್ಗೆ ಹೊಂದ್ಕೊಂಡಿರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ತುಂಬಾ ಟೇಸ್ಟಿಯಾಗುತ್ತೆ. ಒಂದು ಸತ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ತಿಂದರೂ ಕೂಡ ಅವತ್ತು ತುಂಬಾ ಚೆನ್ನಾಗಿತ್ತು ನೋಡಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದನೇ ಮಿಕ್ಸ್ ಮಾಡಬೇಕು, ಸ್ಪೂನಲ್ಲೆಲ್ಲ ಬೇಡ. ಕೈಯಿಂದ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ ಮುಚ್ಚಿ ಒಂದು ಅರ್ಧ ಗಂಟೆ. ಜೊತೆಗೆ ಒಂದು 3 ಪಾವಷ್ಟು ಅಕ್ಕಿಯನ್ನು ನಾನು ತೊಳೆದು ನೆನೆ ಹಾಕಿದ್ದೀನಿ ನೋಡಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಮಸಾಲೆಯನ್ನು ರುಬ್ಕೋಬೇಕಾಗತ್ತೆ. ಸ್ವಲ್ಪ ಕಾಯಿ ತುರಿ ಸ್ವಲ್ಪ ತಗೊಂಡಿದ್ದೀನಿ ನಾನು, ಮಸಾಲೆ ಜಾಸ್ತಿ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 6ರಿಂದ 7, ಒಂದು 8ರಷ್ಟು ಚಿಲ್ಲಿ ತಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಪುದೀನ ತಗೊಂಡಿದ್ದೀನಿ. ಪುದೀನ ಹೈಲೈಟು. ಮತ್ತು ಒಂದು 1 kg chicken ಆಗಿರೋದ್ರಿಂದ ಒಂದು 2ರಿಂದ 3 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮತ್ತು ನಾನು ಹೇಳ್ದಾಗೆ ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ತಗೊಂಡಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಮೆಣಸನ್ನು ತಗೊಂಡಿದ್ದೀನಿ. ಚಕ್ಕೆ ಒಂದು 4, ಒಂದು 4ರಿಂದ 5 ಲವಂಗ, ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗಾಗುತ್ತೆ ಪಲಾವ್ ಅಲ್ವಾ, ಅದರಿಂದ ಒಂದು ಕಾಲು ಸ್ಪೂನಷ್ಟು ನಾವು ಈಗಾಗಲೇ ಚಿಲ್ಲಿ ಪೌಡರ್ ಹಾಕಿದ್ದೀವಿ, ಮತ್ತು ಖಾರಕ್ಕೆ ಚಿಲ್ಲಿನೂ ಹಾಕಿದ್ದೀವಿ. ಜೊತೆಗೆ ನಾವು ಇದನ್ನು ರುಚಿಗೆ ಮಟನ್ ಸಾಂಬಾರು ಪುಡಿಯನ್ನು ಕಾಲು ಸ್ಪೂನ್ ಹಾಕಿ ರುಬ್ಬಿಟ್ಕೊಳ್ಳೋಣ ನೋಡಿ. ಈಗ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ಗೆ ಈಗ ನಾನು ಪಲಾವ್ ಎಲೆ, ಕಸೂರಿ ಮೇಥಿ ಮತ್ತು ಚಕ್ರದ ಹೂವು ಇವೆಲ್ಲ ಏನು ಇದಿದೆ ಅದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಜೊತೆಗೆ ಒಂದು 2ರಿಂದ 3 ಈರುಳ್ಳಿಯನ್ನು ದಪ್ಪ ಗಾತ್ರದನ್ನು ಉದ್ದುದ್ದಕ್ಕೆ ಕುಯ್ದಿಟ್ಕೊಂಡಿದ್ದೆ. ಈ ಪಲಾವು ಪದಾರ್ಥಗಳ ಜೊತೆಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಆದ ನಂತರ ನಾವು ಅದನ್ನು ಚಿಕನ್ ಹಾಕಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿನ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಪಲಾವ್ ಬರುತ್ತೆ ನೋಡಿ. ಒಂದು ದಪ್ಪ ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ, ಚಿಕ್ಕ ಗಾತ್ರದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ದಪ್ಪ ಮೆಣಸಿನ್ಕಾಯನ್ನು ಸೇರಿಸೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಒಂದು ಚಿಕ್ಕ ಗಾತ್ರದ ಮಾತ್ರ ತಗೊಂಡಿದ್ದೀನಿ ನಾನು. ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಅಷ್ಟೇ ಈರುಳ್ಳಿ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅದರಿಂದ ಪಲಾವ್ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಬೇಕಂದರೆ ತುಪ್ಪನೂ ಹಾಕ್ಬೋದು. ನಾನು ಬರೀ ಎಣ್ಣೆಯನ್ನು ಮಾತ್ರ ಹಾಕಿದ್ದೀನಿ. ಬೇಕಂದರೆ ನೀವು ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗೇ ಇರುತ್ತೆ. ನೋಡಿ, ಇದು ಚೆನ್ನಾಗಿ ಆಯಿತು. ಈಗ ಒಂದು ದಪ್ಪಗಾತ್ರದಾದರೆ ಒಂದು, ಇಲ್ಲಿ ಸಣ್ಣದಾದರೆ 2 ಟೊಮೊಟೊ ಆದರೆ ಸಾಕಾಗತ್ತೆ. ಅದಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಈಗ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ದಂಥ ಚಿಕನ್ನನ್ನು ಅದರೊಳಗಡೆ ಹಾಕ್ಬಿಟ್ಟು ಇದರಲ್ಲೇ ಮಸಾಲೆ ಇದೆ, ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅದೇ ನೀರು ಬಿಟ್ಕೊಳ್ಳುತ್ತೆ, ಆ ನೀರಂಶ ಎಲ್ಲ ಸುಂಡುವರೆಗೂ ಚೆನ್ನಾಗಿ ಅದನ್ನು ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಯಾವ ರೀತಿ ಮಾಡ್ತೀವೋ ಅಲ್ಲಿವರೆಗೂ ಅದು ಏನು ಬ್ಯಾಡ್ ಸ್ಮೆಲ್ ಇದೆ ಅದೆಲ್ಲ ಹೋಗುವವರೆಗೂ. ಈಗಾಗಲೇ ನಾವು ಅರಿಶಿನ ಉಪ್ಪು ಎಲ್ಲ ಹಾಕಿಟ್ಟಿರೋದ್ರಿಂದ ಬೇಗನೆ ಫ್ರೈ ಆಗಿಬಿಡುತ್ತೆ, ಏನು ತೊಂದರೆ ಅದು ಬ್ಯಾಡ್ ಸ್ಮೆಲ್ ಬರಲ್ಲ. ನೋಡಿ, ನಾವು ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ವಿ. ಈ ಹಂತದಲ್ಲಿ ನೋಡಿ ನಾವು ಅನ್ನಕ್ಕೂ ಸೇರಿಸಿ ಒಂದು ಇಡೀ ಉಪ್ಪು ಹಾಕ್ತಾಯಿದ್ದೀನಿ, ಸಾಕಾಗತ್ತೆ. ನಿಮಗೇನಾದರೂ ಸಾಕಾಗಿಲ್ಲ ಅಂತ ಆದಾಗ ಕೊನೆ ಹಂತದಲ್ಲಿ ಬೇಕಾದರೆ ಅದನ್ನು ನೋಡಿ, ರುಚಿ ನೋಡಿ ಅಕ್ಕಿ ಹಾಕಾದ್ಮೇಲೆ ನಾವು ಅದನ್ನು ಬೇಕಂದರೆ ಉಪ್ಪನ್ನು ಹಾಕಬೋದು. ನೋಡಿ, ಸ್ವಲ್ಪನೇ ಹಾಕೊಂಡಿರಿ ಈ ಹಂತದಲ್ಲಿ. ಅದೇನಿದ್ರು ಚಿಕನ್ಗೆ ಏನು ನಾವು ಮಸಾಲ ಹಾಕ್ತೀವೋ ಅದಕ್ಕೆ ಹಿಡಿಯುವಷ್ಟು ನಾವು ಉಪ್ಪು ಹಾಕೊಂಡ್ರೆ ಆಗುತ್ತೆ. ಆದರೆ ನಾನು ಒಂದೇ ಸತ ಹಾಕಿದ್ದೀನಿ ಅಳತೆ ನೋಡ್ಕೊಂಡು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲೇ ಸುಮಾರು ಒಂದು ಅರ್ಧ ಬೆಂದೋಗ್ಬಿಡುತ್ತೆ ಚಿಕನ್ನು. ಅದರಿಂದ ಪೀಸಸ್ ಸ್ವಲ್ಪ ದಪ್ಪನೇ ಒಡಿಸ್ಬೇಕು, ತೀರಾ ಸಣ್ಣ ಆದರೆ ಚೆನ್ನಾಗಿರಲ್ಲ. ನೋಡಿ, ಮಸಾಲಾನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ ಒಂದು 2 ನಿಮಿಷ ಚೆನ್ನಾಗಿ ಕುದೀಲಿ. ಈಗ ನಾವು ಎಷ್ಟು 3 ಪಾವು ಅಕ್ಕಿಯನ್ನು ಉನಿ ಹಾಕಿದ್ದೆ ನೋಡಿ. ಅದು ನೆನೆದಿರೋದ್ರಿಂದ ಸ್ವಲ್ಪ ಕಾಲು ಭಾಗ ನೀರನ್ನು ಕಡಿಮೆ ಮಾಡಿ, 1ಕ್ಕೆ 2 ಭಾಗ ಬೇಡ, 1.5 ಭಾಗದಷ್ಟು ನೀರನ್ನು ಹಾಕೊಂಡಿದ್ದೀನಿ. ಈಗ ನಾನು ಇದನ್ನು ಮುಚ್ಚಿಟ್ಬಿಡೋಣ ಕುದಿಯೋದಕ್ಕೆ. ನೋಡಿ, ಫ್ಯಾಟ್ ಅಂಶ ಎಲ್ಲ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ, ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ನಾವು ನೆನೆಯಾಕಿದ್ದಂಥ ಅಕ್ಕಿಯನ್ನು, ಈಗೇನು ಚಿಕನ್ ಬೆಂದಿದೆಯಾ ಅಂತ ನೋಡೋ ಅವಶ್ಯಕತೆಯೇ ಇಲ್ಲ, ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ ಅದು ಅಕ್ಕಿ. ಇದು ಸಣ್ಣ ಅಕ್ಕಿ, ನಾವೇ ಬೆಳೆದಿರುವಂಥ ಸಣ್ಣ ಅಕ್ಕಿ ಇದು. ತುಂಬಾ ಚೆನ್ನಾಗಾಗುತ್ತೆ ಪಲಾವ್ ಇದರಲ್ಲಿ. ನೋಡಿ, ನೆನೆ ಹಾಕಿರುವ ಅಕ್ಕಿ ನೀರೆಲ್ಲ ಚೆನ್ನಾಗಿ ಸೋರಾಕ್ಬಿಟ್ಟು ಚೆನ್ನಾಗಿ ಈಗೇನು ನೆಂದಿರುತ್ತೋ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಮಿಕ್ಸ್ ಮಾಡುವಾಗ ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಏನಕ್ಕೆ ಅಂದರೆ ಇದು ಅಕ್ಕಿ ನೆಂದಿರೋದ್ರಿಂದ ನಾವು ಜಾಸ್ತಿ ರಫಾಗಿ ಅದನ್ನು ತಿರುವಿದ್ರೆ ಅಕ್ಕಿ ಒಡೆದೋಗ್ಬಿಡುತ್ತೆ, ಅನ್ನ ಎಲ್ಲ ಚಿಕ್ಕ ಚಿಕ್ಕ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ನಿಧಾನವಾಗಿ ಕೈ ಆಡಿಸ್ಕೋಬೇಕು. ಸುತ್ತ ಕುದಿ ಬರಬೇಕು. ಕುದಿ ಬಂದ ನಂತರ ಒಲೆಯನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿದ್ರೆ ಆಯಿತು. ನೋಡಿ, ಆಲ್ಮೋಸ್ಟ್ 90% ರೆಡಿಯಾಗಿದೆ. ಈಗ ಮುಚ್ಚಿ ತೆಗೆದಿದ್ರೆ ವಾವ್, ಸೂಪರ್ ಆದಂಥ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ನೀವು ಈ ವಿಧಾನದಲ್ಲಿ ಒಮ್ಮೆ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.